ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಗಣೇಶನಿಗೆ ನಾವು ಯಾವಾಗಲೂ ಕೂಡ ಮೊದಲನೇ ಪೂಜೆ ಮಾಡ್ತೀವಿ. ಗಣೇಶ ಇಲ್ಲ ಅಂತ ಹೇಳಿದ್ರೆ ಆ ಒಂದು ಯಾವುದೇ ಒಂದು ಪೂಜೆ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ ಆಗಿರ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳಾಗಿರ್ಬೋದು ಅಪೂರ್ಣ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲ ಶುಭ ಸಮಾರಂಭಗಳು, ಎಲ್ಲ ಒಂದು ಕಾರ್ಯಗಳು ಕೂಡ, ಎಲ್ಲ ಒಂದು ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಗಣೇಶನಿಗೆ ಮೊದಲು ಪೂಜೆನ ಮಾಡ್ತೀವಿ. ಇದೆಲ್ಲನೂ ಕೂಡ ಹೌದು, ಗಣೇಶನಿಗೆ ಮೊದಲು ಪೂಜೆ ಮಾಡೋದು ಕೂಡ ಹೌದು. ಗಣೇಶನಿಗೆ ಗರಿಕೆ ಹುಲ್ಲು ಯಾಕೆ ಇಷ್ಟ ಆಗುತ್ತೆ, ಗಣೇಶನಿಗೆ ಗರಿಕೆ ಹುಲ್ಲು ಅಂದರೆ ಯಾಕೆ ಪ್ರಿಯವಾದದ್ದು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಗೊಂದಲ ಇದೆ. ಇದ್ರ ಬಗ್ಗೆ ಮಾಹಿತಿನೇ ಗೊತ್ತಿರೋದಿಲ್ಲ. ಕೆಲವೊಬ್ಬರಿಗೆ ಗೊತ್ತಿದ್ರೂ ಕೂಡ ಅದನ್ನು ಇನ್ನೊಬ್ಬರಿಗೆ ತಿಳಿಸೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಯಾಕೆಂದರೆ ಆ ಒಂದು ಸತ್ಯ ಇದುವರೆಗೂ ಕೆಲವೊಬ್ಬರಿಗೆ ಗೊತ್ತೇ ಇಲ್ಲ. ಗಣೇಶನಿಗೆ ಗರಿಕೆ ಹುಲ್ಲು ಯಾಕೆ ಇಷ್ಟ, ಅದು 21 ಗರಿಕೆನೇ ನಾವು ಯಾಕೆ ಗಣೇಶನಿಗೆ ಅರ್ಪಿಸಬೇಕು, ಅದರಿಂದ ನಮ್ಮ ಸಂಕಷ್ಟಗಳು ಹೇಗೆ ದೂರ ಆಗುತ್ತೆ, ಗಣೇಶ ಎಷ್ಟೆಲ್ಲ ಗರಿಕೆ ಪತ್ರೆನ ನಾವು ಅರ್ಪಿಸಿದ ತಕ್ಷಣ ನಮ್ಮ ಸಂಕಷ್ಟಗಳನ್ನು ಹೇಗೆ ನಿವಾರಣೆ ಮಾಡ್ತಾರೆ, ನಾವು ಎಷ್ಟೇ ಒಂದು ಕಷ್ಟದಿಂದ ಇದ್ದೀವಿ ಅಂತ ಹೇಳಿದ್ರು ಕೂಡ ಗಣೇಶನಿಗೆ 21 ಗರಿಕೆ ಪತ್ರೆನ ಅರ್ಪಿಸಿದ ತಕ್ಷಣ ನಮ್ಮ ಸಂಕಷ್ಟಗಳು ಹೇಗೆ ನಿವಾರಣೆ ಆಗುತ್ತೆ, ಅಷ್ಟೊಂದು ಇಷ್ಟನ ಗಣೇಶನಿಗೆ ಗರಿಕೆ ಪತ್ರೆ. ಇದರೆಲ್ಲದ್ರ ಬಗ್ಗೆ ಮಾಹಿತಿನ ಇವತ್ತು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಫಸ್ಟು ನೀವೇ ನೋಡಬಹುದು. ಬನ್ನಿ, ಗಣೇಶನಿಗೆ ಗರಿಕೆ ಹುಲ್ಲು ಯಾಕೆ ಇಷ್ಟ? ಇದು ಎರಡು ಕತೆಗಳು ಬರುತ್ತೆ. ಎರಡರಲ್ಲಿ ಯಾವುದು ಸರಿಯಾಗಿರೋದು ಅಂತ ನಂಗೆ ಗೊತ್ತಿಲ್ಲ. ನಾನು ಓದಿರೋ ಪ್ರಕಾರ ಎರಡೂ ಕೂಡ ಒಂದು ಪುರಾಣಗಳಲ್ಲಿ ಕತೆಗಳಿದೆ. ಮೊದಲನೇದಾಗಿ ಹೇಳ್ತಾ ಇರೋಂಥ ಕಥೆನ ನೋಡೋಣ, ಎರಡನೇದಾಗಿ ಹೇಳ್ತಾ ಇರೋ ಕತೆ ಅಂತ ನೋಡೋಣ. ಎಲ್ರಿಗೂ ಕೂಡ ಎರಡನೇ ಕತೆನೇ ಎಲ್ರಿಗೂ ಗೊತ್ತಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮೊದಲನೇ ಕತೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಕೂಡ ನಂಗೆ ಗೊತ್ತಿಲ್ಲ. ಬಟ್ ನಾನು ತಿಳ್ಕೊಂಡಿರೋ ಮಟ್ಟಿಗೆ, ನಾನು ಓದಿರೋ ಮಟ್ಟಿಗೆ ಇವೆರಡೂ ಕತೆಗಳು ಕೂಡ ಅಷ್ಟೇ ಒಂದು ಸತ್ಯವಾದದ್ದು ಅಂತ ನಂಬಿದ್ದೀನಿ. ಹಾಗಾಗಿ ಬನ್ನಿ, ಈ ಎರಡು ಕತೆಗಳನ್ನು ಕೂಡ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗಣೇಶ ಒಂದು ಉದ್ಯಾನವನದಲ್ಲಿ, ಸುಂದರವಾಗಿರ್ತಕ್ಕಂಥ ಉದ್ಯಾನವನದಲ್ಲಿ ಶಾಂತವಾಗಿ ಕೂತ್ಕೊಂಡು ತಪಸ್ಸನ್ನು ಮಾಡ್ತಾ ಇರ್ತಾರೆ. ತಪಸ್ಸನ್ನು ಮಾಡ್ತಾ ಇರಬೇಕಾದ್ರೆ ಶ್ರೀ ಲಕ್ಷ್ಮೀನಾರಾಯಣರ ಪೂಜೆಗೆ ಅಂತೇಳಿ ಹೂವನ್ನು ಹರಿಲಿಕ್ಕೆ ಅಂತ ಒಂದು ಸುಂದರವಾದ ಯುವತಿ ಬರ್ತಾರೆ. ಅವಳು ಕೂಡ ಅಷ್ಟೇ ಸುಂದರವಾಗಿರ್ತಾಳೆ, ಗಣೇಶ ಕೂಡ ಅಷ್ಟೇ ಸುಂದರವಾಗಿರ್ತಾರೆ. ಈ ಅವಳು ಹೂವುಗಳನ್ನು ಕೀಳಲಿಕ್ಕೆ ಅಂತ ಉದ್ಯಾನವನಕ್ಕೆ ಬರ್ತಾಳೆ. ಆ ಒಂದು ಉದ್ಯಾನವನದಲ್ಲಿ ಸಾಕಷ್ಟು ಹೂಗಳಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೂಗಳೆಲ್ಲನೂ ಕೂಡ ಅಷ್ಟೇ ಹಸಿರಾಗಿರಿಂದ ಹಸಿರ ಇಂದ ಕೂಡಿರತ್ತೆ ಆ ಉದ್ಯಾನವನ ಅಂತಲೇ ಹೇಳ್ಬೋದು.
ಆಗ ಹೂವನ್ನೆಲ್ಲ ಕೀಳ್ತಾ ಇರ್ಬೇಕಾದ್ರೆ ಗಣೇಶ ಕಣ್ಣಿಗೆ ಬೀಳ್ತಾನೆ. ಅವಳ ಹೆಸರು ಬೃಂದ ಅಂತ ಹೇಳ್ಬಿಟ್ಟು ಅವಳಿಗೆ ಗಣೇಶ ಕಣ್ಣಿಗೆ ಬೀಳ್ತಾರೆ. ಕಣ್ಣಿಗೆ ಬಿದ್ದಾಗ ಅವಳೇನು ಮಾಡ್ತಾಳೆ, ಗಣೇಶನ ಹತ್ರ ಹೋಗ್ಬಿಟ್ಟು ಅವರ ಒಂದು ಧ್ಯಾನವನ್ನು ಭಂಗ ಮಾಡಿ, ನೀವು ನನಗೆ ತುಂಬ ಇಷ್ಟ ಆಗಿದ್ದೀರ, ನೀವು ನನ್ನ ಮದುವೆ ಆಗಲೇಬೇಕು ಅಂತ ಸಖತ್ತು ಪೀಡಿಸ್ತಾಳೆ. ಸಖತ್ತು ತಲೆ ಬಿಸಿ ಆಗೋ ಥರ ಮಾಡ್ತಾಳೆ ಗಣೇಶನಿಗೆ. ಇದರಿಂದ ಗಣೇಶ ಅವಳಿಗೆ ಶಾಪವಾಗಿ ನೀನು ರಾಕ್ಷಸನನ್ನೇ ಒರೆಸು ಅಂತೇಳಿ ಸಾಕಷ್ಟು ತಿಳಿ ಹೇಳ್ತಾನೆ. ಆದರೂ ಕೂಡ ಅವಳು ಕೇಳೋದಿಲ್ಲ. ನಿನಗೆ ರಾಕ್ಷಸನೇ ಸಿಗಲಿ ಅಂತ ಹೇಳಿ, ನೀನು ರಾಕ್ಷಸಿ ಥರ ಆಡ್ತಿದ್ಯಾ, ನಿನಗೆ ರಾಕ್ಷಸನೇ ಸಿಗಲಿ ಅಂತ ಹೇಳಿ ಒಂದು ಶಾಪವನ್ನು ಕೊಟ್ಬಿಡ್ತಾರೆ. ಆಗ ಅವಳು ರಾಕ್ಷಸಿ ಇದನ್ನು ಮಾಡ್ಕೋತಾಳೆ, ತುಂಬ ಪೀಡಿಸ್ತಾಳೆ, ತುಂಬ ಕಾಟ ಕೊಡ್ತಾಳೆ ಗಣೇಶನಿಗೆ. ಇದರಿಂದ ಗಣೇಶನು ಕೂಡ ತುಂಬ ತಲೆ ಬಿಸಿ ಆಗುತ್ತೆ. ಲಾಸ್ಟಲ್ಲಿ ಗಣೇಶನ ಒಂದು ಮನವರಿಕೆಯಿಂದ ಅವಳು ಅಲ್ಲಿಂದ ಹೋಗ್ತಾಳೆ. ಹೋದ ನಂತರ ಗಣೇಶನಿಗೆ ಅವಳು ಕೊಟ್ಟಿರೋವಂಥ ಕಾಟನ ತಡ್ಕೊಳ್ಳೋದಕ್ಕಾಗೋದಿಲ್ಲ, ತಲೆ ತುಂಬ ಬಿಸಿ ಆಗುತ್ತೆ. ಆಗ ಏನು ಮಾಡ್ತಾರೆ ಅಂದರೆ, ಹಚ್ಚ ಹಸಿರಾಗಿ ಬೆಳೆದಿರತಕ್ಕಂತಹ ಗರಿಕೆ ಹುಲ್ಲನ್ನು ತಗೊಂಡು ತಿಂತಾರೆ. 21 ಗರಿಕೆ ಹುಲ್ಲನ್ನು ತಿಂತಾರೆ. ಅದರಿಂದ ತಲೆ ಬಿಸಿ ಹೋಗುತ್ತೆ. ಇದು ಕೂಡ ನಾನು ತಿಳ್ಕೊಂಡಿರೋಂಥ ಮೊದಲನೇ ಕತೆ. ಎರಡನೇ ಕತೆ ಏನಪ್ಪ ಅಂತ ಹೇಳಿದ್ರೆ, ಅವನಾಸುರ ಎಂಬ ಒಂದು ರಾಕ್ಷಸ ಇರ್ತಾನೆ. ಅವನು ಮೂರು ಲೋಕಗಳಲ್ಲೂ ಸಹ ಸಖತ್ತು ಕಾಟ ಕೊಡ್ತಾ ಇರ್ತಾನೆ. ಸಖತ್ತು ಅಂದರೆ ಅವನಿಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಬಾಯಿಂದ ಬೆಂಕಿಗಳನ್ನು, ಅಂದರೆ ಹೊಟ್ಟೆಯಿಂದ ಬೆಂಕಿಗಳನ್ನು ತಗೊಂಡು ಎಲ್ಲಿ ಬೇಕಲ್ಲೇ ಬೆಂಕಿಗಳನ್ನು ಹಚ್ಚುತ್ತಾ ಇರ್ತಾನೆ. ಭೂಲೋಕದಲ್ಲಿ ಆಗಿರ್ಬೋದು, ದೇವಲೋಕದಲ್ಲಾಗಿ ಎಲ್ಲ ದೇವಾನ್ ದೇವತೆಗಳಿಗೂ ಕೂಡ ತುಂಬಾ ಕಾಟ ಕೊಡ್ತಾ ಇರ್ತಾನೆ. ಇದರಿಂದ ದೇವತೆಗಳೆಲ್ಲರೂ ಕೂಡ ತುಂಬಾ ಒಂದು ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಆಗ ಶಿವನು ಗಣೇಶನನ್ನು ಕಳಿಸ್ತಾರೆ, ನೀನು ಹೋಗಿ ಅವನನ್ನು ತುಂಬ ದೇವರು, ಎಲ್ಲ ದೇವರುಗಳು ಹೋಗಿ ಶಿವನನ್ನು ಬೇಡ್ತಾರೆ, ಇದಕ್ಕೆ ಒಂದು ಪರಿಹಾರನ ಕೊಡಿ ಅಂತ ಹೇಳಿ. ಆಗ ಶಿವನು ಗಣೇಶನನ್ನು ಕಳಿಸ್ತಾರೆ, ಹೋಗು ಇದಕ್ಕೆ ಏನಾದರೂ ಒಂದು ಪರಿಹಾರನ ನೀನು ಕೊಟ್ಟು ಬಾ ಅಂತ ಹೇಳಿ. ಆಗ ಶಿವನು ಗಣೇಶನನ್ನು ಕಳಿಸಿದಾಗ ಗಣೇಶ ಅವನಿಗೆ ಸಾಕಷ್ಟು ರೀತಿಯಲ್ಲಿ ಎಲ್ಲ ಒಂದು ಇದನ್ನು ಮಾಡ್ತಾರೆ. ಆದರೆ ಅವನು ಯಾವುದಕ್ಕೂ ಕೇಳಲ್ಲ, ಬಗ್ಗಲ್ಲ. ಅಷ್ಟು ಒಂದು ಚಿತ್ರಹಿಂಸೆಗಳನ್ನು ಎಲ್ಲ ದೇವತೆಗಳಿಗೂ ಕೂಡ ಕೊಡ್ತಾ ಇರ್ತಾರೆ. ಆಗ ಗಣೇಶ ಏನು ಮಾಡ್ತಾನೆ, ಗುಳುಮ್ ಅಂತ ಹೇಳಿ ಆ ಒಂದು ಅವನಾಸುರ ರಾಕ್ಷಸನನ್ನು ನುಂಗ್ಬಿಡ್ತಾನೆ. ಅವನು ಬರೀ ಬೆಂಕಿ ಹೊತ್ಸೋದೇ ಆಗಿರೋದ್ರಿಂದ ಅವನು ಹೊಟ್ಟೆಲೂ ಕೂಡ ತುಂಬ ಉರಿ ಉರಿ ಆಗ್ತಾ ಇರತ್ತೆ. ಎಲ್ಲ ದೇವಾನ್ ದೇವತೆಗಳು ಸಾಕಷ್ಟು ಉಪಾಯಗಳನ್ನು ಗಣೇಶನ ಹೊಟ್ಟೆ ತಣ್ಣಗಾಗಲಿಕ್ಕೆ ಸಾಕಷ್ಟು ಉಪಾಯಗಳನ್ನು ಮಾಡ್ತಾರೆ. ಶ್ರೀಕೃಷ್ಣ ತುಳಸಿನ ಕೊಡ್ತಾರೆ, ಶಿವ ಬಂದು ಹಾವನ್ನು ಇದು ಮಾಡ್ತಾರೆ. ಏನು ಮಾಡಿದ್ರೂ ಕೂಡ ಆಗೋದಿಲ್ಲ. ಅಲ್ಲಿ 108 ಋಷಿಗಳು ಬರ್ತಾರೆ. 108 ಋಷಿಗಳಲ್ಲಿ ಒಬ್ಬ ಋಷಿ ಏನು ಮಾಡ್ತಾರೆ ಅಂದರೆ 21 ಗರಿಕೆ ಪತ್ರೆಗಳನ್ನು ಇವರಿಗೆ ಕೊಡ್ತಾರೆ. ಗರಿಕೆ ಪತ್ರೆಗಳನ್ನು ತಿಂದ ತಕ್ಷಣವೇ ಆ ಹೊಟ್ಟೆಯಲ್ಲಿರುವಂಥ ರಾಕ್ಷಸ ಕೂಡ ತಣ್ಣಗಾಗ್ಬಿಡ್ತಾನೆ. ಇನ್ನು ಬೆಂಕಿಯಿಂದ ಉರಿತಾ ಇರ್ತಕ್ಕಂಥ ಹೊಟ್ಟೆ ಕೂಡ ತಣ್ಣಗಾಗ್ಬಿಡುತ್ತೆ. ಹಾಗಾಗಿ ಗಣೇಶನಿಗೆ ಗರಿಕೆ ಪತ್ರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಅಷ್ಟೊಂದು ಪ್ರಿಯ ಆಗುತ್ತೆ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ತಿಳಿದಿರೋವಷ್ಟು, ನಾನು ತಿಳ್ಕೊಂಡಿರೋವಷ್ಟು, ನಾನು ಪುರಾಣಗಳಲ್ಲಿ ಓದಿರೋವಷ್ಟು ನಾನು ನಿಮಗೆ ತಿಳಿಸಿದ್ದೇನೆ. ಇದು ಎಷ್ಟು ಸರಿನೋ ಎಷ್ಟು ತಪ್ಪೋ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ನಾನು ಓದಿರೋದನ್ನು ನಿಮಗೆ ಹೇಳಿದ್ದೀನಿ. ಎಲ್ಲ ಕೂಡ ಮಾಹಿತಿ ಇಷ್ಟ ಆಗಿದ್ದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಗಂ ಗಣಪತಾಯ ನಮಃ ಅಂತ ಒಂದು ಕಮೆಂಟನ್ನು ಕೂಡ ಹಾಕಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೆಲ್ರಿಗೂ ಕೂಡ ಅಂತ ಬಯಸ್ತಾ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭವಾಗಲಿ.